ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರಿ ಎಲ್ಲ? ಇವತ್ತ ಸ್ವಲ್ಪ ವಾಯ್ಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೊರ ಕೊರ ಅಂತ ಐತಿ ನನ್ನ ವಾಯ್ಸ್. ಇವತ್ತ ಇದೇ ಫಸ್ಟ್ ನಮ್ಮ ಚಾನಲ್ ಒಳಗ ಈ ಸೀರೆನ ಪ್ರೆಸೆಂಟ್ ಮಾಡಾಕತ್ತಿದ್ದೆ ನಾನು. ಆಫ್ ಅಂಡ್ ಆಫ್ ಅಲ್ಲಿ ಫುಲ್ ಒಂದ್ ಕಡೆ ಆಫ್ ಅಂಡ್ ಆಫ್ ಅಲ್ಲಿ ಫುಲ್ ಒಂದ್ ಕಡೆ ಈ ರೀತಿ ಬುಟ್ಟಗಳು ಬರತ್ತಾವು, ಜರಿ ಬಾರ್ಡರ್ ಬಂದಿರತ್ತೆ. ಸೊ ಜರಿ ಬಂದಿರುತ್ತೆ ಮಧ್ಯದಲ್ಲಿ, ಇನ್ನ ಬುಟ್ಟ ಎಲ್ಲ ಬಂದಿರುತ್ತೆ. ಒಂದ್ ಸೈಡ್ ಏನೈತಿ ಫುಲ್ ಪ್ಲೇನ್ ಆಗಿರುತ್ತೆ. ಕಲರ್ ಕಾಂಬಿನೇಷನ್ ಅಂಕ್ರು ಸಖತ್ತಾಗಿರೋಂಥ ಕಲರ್ ಕಾಂಬಿನೇಷನ್ ಆಗಿರುತ್ತೆ, ನೋಡ್ತಾ ಇರ್ಬೋದು. ಸೊ ಒಂದಕ್ಕಿಂತ ಒಂದು ಕಲರ್ ಅಂಕ್ರು ಸೂಪರ್ ಆಗೈತಿ. ಇದೇ ಲಾಸ್ಟ್ ಅನ್ಕೋತೀನಿ ನಾನು ಮೈಸೂರು ಸಿಲ್ಕಲ್ಲಿ, ಇನ್ನು ಲಾಸ್ಟ್ ವಿಡಿಯೋ ಅನ್ಕೋತೀನಿ. ಇನ್ನು ಮುಂದೆ ಬೇರೆ ಪ್ಯಾಟರ್ನ್ ತರ್ತೀನಿ. ಇದೇ ಲಾಸ್ಟ್ ನಾನು ಮೈಸೂರು ಸಿಲ್ಕಲ್ಲಿ ವಿಡಿಯೋ ಮಾಡೋದು. ಯಾಕಂದ್ರೆ ಇನ್ನು ಹೊಸ ಪ್ಯಾಟರ್ನ್ ಬರುತ್ತೆ, ಇನ್ನು ಅದ್ರ ಕಡೆ ಗಮನ ಕೊಡೋಣ ಅಂತೇಳಿ. ನಮ್ಮ ಚಾನಲಲ್ಲಿ ಇದು ಫಸ್ಟ್ ಆಫ್ ಅಂಡ್ ಆಫ್ ಅಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋದು ಇದೇ ಫಸ್ಟ್. ಆದ್ರೆ ಕಾಂಬಿನೇಷನ್ ಅಂಕರು ಸಖತ್ತಾಗಿರುತ್ತೆ ರೀ. ಹಾಫ್ ಅಲ್ಲಿ ಒಂದು ಜರಿ ಬುಟ್ಟ ಮತ್ತೆ ಜರಿ ಬುಟ್ಟ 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 ಜರಿ ಬರ್ತಾವು. ಒಂದ್ ಸೈಡ್ ಫುಲ್ ಪ್ಲೇನ್ ಆಗಿ ಬರುತ್ತೆ. ಇದು ಮಾತ್ರ ಹೆವಿ ಡಿಮ್ಯಾಂಡ್ ಅಲ್ಲಿ ಇತ್ತು, ನಮಗೆ ಸಿಕ್ಕಿರ್ಲಿಲ್ಲ ಇದು ಮಾಲು. ನಾನು ಒಂದ್ 2-3 ದಿವಸ ಅಂಗಡಿ ಕಡೆನೇ ಬಂದಿರ್ಲಿಲ್ಲ, ಹಾಗಾಗಿ ಆಫ್ಲೈನ್ ಅಲ್ಲೇ ಜಾಸ್ತಿ ಹೋಗ್ಬಿಟ್ಟೈತಿ. ಇದರಲ್ಲಿ ಒಂದು 2 ಸೆಟ್ ಮಾತ್ರ ಅವೈಲಬಲ್ ಅದಾವ. ಅಂದ್ರೆ ಒಂದ್ ಕಲರ್ ಅಲ್ಲಿ 2 ಪೀಸ್ ಅವೈಲಬಲ್ ಅದ ಅಷ್ಟೇ, ಲಿಮಿಟೆಡ್ ಅಂತ ಅನ್ಕೋಬಹುದು. ಸೊ ಎರಡೆರಡೇ ಪೀಸ್ ಸಿಗೋದು ಒಂದೊಂದು ಕಲರ್ ಅಲ್ಲಿ. ಇನ್ನು ಯಾಕಂದ್ರೆ ಸಿಕ್ಕಾಪಟ್ಟೆ ಬಂದಿತ್ತು, ಬಟ್ ಅಂಗಡಿ ಕಡೆ ನಾನೇ ಬಂದಿರ್ಲಿಲ್ಲ, ಹುಷಾರ್ಲಿಲ್ಲ ನನಗೆ, ಹಂಗಾಗಿ ಅಂಗಡಿ ಕಡೆ ಬಂದಿರ್ಲಿಲ್ಲ. ಹಂಗಾಗಿ ನೋಡ್ರಿ ಇಷ್ಟ ಅಂಕರು ಅವೈಲಬಲ್ ಅದಾವ. ಸೊ ಇದ್ರ ರೇಟ್ ಬಂದು 1200 ಆಗಿರುತ್ತೆ. ಇನ್ನು ಬೇರೆದವ್ರಿಗೆ ಕಂಪೇರ್ ಮಾಡಿ ನೋಡ್ರಿ. ಸೊ ಆನ್ಲೈನಲ್ಲಿ ಕೂಡ ಚೆಕ್ ಮಾಡಿ ನೋಡ್ರಿ ಇದ್ರದ್ದು ರೇಟ್ ಎಷ್ಟೈತಿ ಅಪ್ ಅಂಡ್ ಅಪಲ್ಲೆ ಅಂತೇಳಿ. 1600, 800 ಎಲ್ಲ ಮಾರ್ಬಿಟ್ಟವ್ರೆ. ಯಾರ ಬಗ್ಗೆ ಹೇಳಾಕತ್ತೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಅವ್ರ ಪೇಜಲ್ಲಿ ಬೇಕಾದ್ರೆ ಹೋಗಿ ಚೆಕ್ಔಟ್ ಮಾಡ್ಕೊರಿ. 1800 ಕೂಡ ಮಾರಾರ. ನಮ್ಮ ಕಡೆ ಹಂಗಿಲ್ಲ, 1200 ಮಾತ್ರ ಆಗಿರುತ್ತೆ. ಇದು ನೋಡ್ರಿ, ಬಾಟಲ್ ಗ್ರೀನಿಗೆ ಪಿಂಕ್ ಕಲರ್ ಕಾಂಬಿನೇಷನ್. ಹಾಪಲ್ಲಿ ಪಿಂಕ್ ಬಂದೈತೆ, ಹಾಪಲ್ಲಿ ಇನ್ನೂ ಬಾಟಲ್ ಗ್ರೀನ್ ಬಂದೈತೆ. ಸಖತ್ತಾಗೈತೆ ಕಲರ್ ಮಾತ್ರ. ಈಕ್ವಲ್ ಆಗಿ ಬಾರ್ಡ್ರ್ ಬರುತ್ತೆ. 2 ಇಂಚ್ ಬಾರ್ಡ್ರ್ ಏನಂತೀವಿ ನೋಡ್ರಿ, 2 ಇಂಚ್ ಬಾರ್ಡ್ರ್ ಬರುತ್ತೆ. ಆ ಬಾರ್ಡ್ರಲ್ಲಿ ಇರೋ ಜರಿ ಮಾತ್ರ ಸಖತ್ತಾಗಿರೋ ಕ್ವಾಲಿಟಿ ಜರಿ ಕೊಟ್ಟಾರ. ಸೊ ಎಲ್ಲೇ ತಗೋರಿ, ಜರಿನ ಒಳ್ಳೆ ಕ್ವಾಲಿಟಿ ಐತಾ ಇಲ್ವಾ ಅಂತ ಚೆಕ್ ಮಾಡಿ ತಗೋರಿ ಅಷ್ಟೇ. ನೋಡ್ರಿ, ಹಾಫಲ್ಲಿ ಸರಿಗೆ ಈ ರೀತಿ ರಿಚ್ ಬಂದೈತೆ, ಹಾಫಲ್ಲಿ ಇನ್ನೂ ಬೂಟ ರೀತಿ ಬರುತ್ತಲ್ಲ ಆ ರೀತಿ ಸರಿಯಾಗಿ ಬಂದಿರುತ್ತೆ. ಸರಿ ಕೂಡ ರಿಚ್ ಆಗೈತೆ. ಮಾಮೂಲಿ ಇನ್ನು ಪ್ಲೇನಲ್ಲಿ ಇದು ಬಂದಿರುತ್ತೆ, ಬ್ಲೌಸ್ ಬರುತ್ತೆ. ನಿಮಗೆ ಬೇಕು ಅಂದರೆ ಡಿಸೈನ್ ಸ್ಟಿಚ್ ಮಾಡಿಸ್ಕೋಬೋದು, ಅಂದರೆ ಡಿಸೈನ್ ಮಾಡಿಸ್ಕೋಬೋದು, ವರ್ಕ್ ಮಾಡಿಸ್ಕೋಬೋದು. ಅದನ್ನು ಕೂಡ ನಾನು ವಿಡಿಯೋ ಮಾಡೀನಿ. ನಾವೇ ವರ್ಕ್ ಮಾಡಿಸಿ ಕೂಡ ಬ್ಲೌಸ್ ಸ್ಟಿಚ್ ಮಾಡಿ ಕೂಡ ಕೊಡ್ತೇವೆ ಅಂತೇಳಿ. ಸೊ ನೋಡ್ರಿ, ಈ ರೀತಿ ಕಾಣಿಸಾಕತ್ತೈತಿ ಈ ಸಾರಿ. ಬಾಟಲ್ ಗ್ರೀನ್ ನನ್ನ ಫೇವ್ರೆಟ್ ಕಲರ್ ರೀ, ಸಖತ್ತಾಗಿರತ್ತೆ ಕಾಂಬಿನೇಷನ್. ಆದ್ರೆ ಬಟ್ ನನ್ನ ಕಡೆ ಅದಾವು, ಅದಕ್ಕೆ ತೊಗೊಳಕತ್ತಿಲ್ಲ ಅಷ್ಟೇ. ಇನ್ನು ಇದು ಈ ಪೀಸಲ್ಲಿ ಮಾತ್ರ ಒಂದೇ ಪೀಸ್ ಇರೋದು. ಆಫ್ಲೈನ್ ಹೇಳಿದ್ನಲ್ಲ, ಒಂದು ವಾರಕ್ಕೆ ಒಂದು ವಾರ ಆಗಿತ್ತು ನಾ ಅಂಗಡಿ ಕಡೆ ಬರದೆ ಅಂತೇಳಿ. ಸೊ ಇದರಲ್ಲಿ ಮಾತ್ರ ಫುಲ್ ಜರಿ ಬರುತ್ತೆ. ಫುಲ್ ಅಂದರೆ ಬಾಡಿ ಫುಲ್, ಸೀರೆ ಫುಲ್ಲು ಈ ಥರ ಜರಿ ಬರುತ್ತೆ. ಇನ್ನು ಈ ರೀತಿ ವೆಂಟೆಕ್ಸ್ ಬಾರ್ಡ್ರು ಬಂದಿರುತ್ತೆ. ಬಾರ್ಡ್ರಲ್ಲಿ ವೆಂಟೆಕ್ಸ್ ಬಾರ್ಡ್ರ್ ಐತೆ. ಸೊ ಇದರಲ್ಲಿ ಒಂದೇ ಕಲರ್ ಇರೋದು. ಇದೇ ಏನು ನಾನು ತೋರ್ಸಾತೀನಲ್ಲ, ಇದೇ ಒಂದೇ ಕಲರ್ ಇರೋದು. ಇದ್ರದ್ದು ಕೂಡ ಸರಿ ಪಾರ್ಟ್ ತೋರಿಸ್ತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ರಿಚ್ ಆಗೈತೆ. ಸೊ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅದು ಕೂಡ ಸೇಮ್ ರೇಟು. ಇವನ್ನ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಕಲರ್ಸ್ ಅದಾವು, ನೋಡ್ಕೊಂಡ್ಬಿಟ್ರಿ. ಇದರಲ್ಲಿ ಕಲರ್ ಯಾವ್ದ್ಯಾವ್ದೆಲ್ಲ ಇಷ್ಟ ಆಗ್ತೈತೋ ಸ್ಕ್ರೀನ್ಶಾಟ್ ತೆಗೆದು ದಯವಿಟ್ಟು ವಾಟ್ಸಪ್ ಮಾಡಿದ್ರೆ ಆನ್ಲೈನ್ ಬುಕ್ಕಿಂಗ್ ಆಗಿರುತ್ತೆ. ಸೊ ಕ್ಯಾಶ್ ಆನ್ ಡೆಲಿವರಿ ಇನ್ನೊಂದು ಸ್ವಲ್ಪ ದಿವಸ, 2 ತಿಂಗಳ ತಡ್ಕೊರಿ. ನಾವು ಕೂಡ ಕ್ಯಾಶ್ ಆನ್ ಡೆಲಿವರಿ ಇಡಕ್ಕೆ ಟ್ರೈ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ನಾವು ಸ್ವಲ್ಪ ವಿಚಾರ ಮಾಡಕತ್ತೀವಿ. ಸೊ ಕ್ಲೋಸಪ್ ಅಲ್ಲಿ ಇನ್ನೊಂದ್ಸತಿ ನೋಡ್ಕೊಂಬಿಡ್ರಿ. ಈ ರೀತಿ ಹಾಫಲ್ಲೇ ಈ ರೀತಿ ಬುಟ್ಟಗಳ ಜರಿಗಳ ಇರ್ತಾವು ಮಧ್ಯದಲ್ಲಿ. ಇನ್ನು ಹಾಫ್ ಸೈಡ್ ಮಾತ್ರ ಫುಲ್ ಪ್ಲೇನ್ ಆಗೈತಿ. ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಜರಿ ಕೂಡ ಪ್ರೀಮಿಯಂ ಕ್ವಾಲಿಟಿ ಅದಾವು. ಇಷ್ಟು ಕಲರ್ಸ್ ಅದಾವು. ಯೆಲ್ಲೋ ಕಲರ್ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಯೆಲ್ಲೋ ಕಲರ್ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬ್ಲೂ ಕಲರ್ ಬೇಕಾ, ಮೆಹಂದಿ ಕಲರ್ ಬೇಕಾ, ಪಿಂಕ್ ಕಲರ್ ಬೇಕಾ, ಇನ್ನು ಕಾಫಿ ಬ್ರೌನ್ ಕಲರ್ ಬೇಕಾ, ಇನ್ನು ಡಾರ್ಕ್ ಬ್ಲೂ ಬೇಕಾ? ಸೊ ಒಂದು ಕಲರಲ್ಲಿ ಟೂ ಟೂ ಪೀಸ್ ಅದಾವ ಅಷ್ಟೇ ಅವೈಲಬಲ್ ಅದಾವ. ಸೊ ನೋಡಾತಿರ್ಬೋದು, ಮೆಹಂದಿ ಕಲರ್ ಕಾಂಬಿನೇಷನ್ ಸಖತ್ತಾಗಿರುವಂಥದ್ದು. ಸೊ ಬೇಬಿ ಪಿಂಕ್ ಆಗಿರ್ಬೋದು, ಇನ್ನು ರಾಣಿ ಪಿಂಕ್ ಆಗಿರ್ಬೋದು, ಇನ್ನು ರಾಣಿ ಕಲರ್ ಬ್ರೌನ್ ಕಲರ್ ಆಗಿರ್ಬೋದು. ಸೊ ಸಖತ್ತಾಗಿರೋ ಕಲರ್ ಅಂಕರು ಕಾಂಬಿನೇಷನ್ ಸಖತ್ತಾಗೈತಿ. ಈ ಕಲರ್ ಏನು ನೋಡಾತಿರ್ ನೋಡ್ರಿ, ಈ ಕಲರ್ ಅಂತೂ ಸಖತ್ತಾಗೈತಿ. ಈ ಕಲರ್ ಸುಮಾರು ನನ್ನ ಕಡೆ ಬಂದೋಗ್ಬಿಟ್ಟಿತ್ತು, ಬಟ್.